ಭಾರತ ಭೂಮಿಯಲ್ಲಿ ಜನಿಸಿರೋದು ನಮ್ಮ ಜನ್ಮದ ಪುಣ್ಯ, ಅದರಲ್ಲಿ ಕರ್ನಾಟಕದಲ್ಲಿ ಜನಿಸಿರೋದು ಏಳೇಳು ಜನ್ಮದ ಪುಣ್ಯ ಎಂದು ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಪಾಟೀಲ್ ಹೇಳಿದರು. ಹಿರೇಮನ್ನಾಪುರ ಗ್ರಾಮದ ಶ್ರೀ ಗವಿಸಿದ್ದೇಶ್ವರ ಪ್ರೌಢಶಾಲೆ ಆವರಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಭಾನುವಾರ ರಾತ್ರಿ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ ಹಾಗೂ ಹಿರೇಮನ್ನಾಪುರ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ಕನ್ನಡ ರಾಜ್ಯೋತ್ಸವವನ್ನು ನವೆಂಬರ್ನಲ್ಲಿ ಆಚರಣೆ ಮಾಡಿದರೆ ಸಾಲದು, ನಮ್ಮೆಲ್ಲರ ರಕ್ತದ ಕಣಕಣದಲ್ಲಿ ಕನ್ನಡತನ ಹುಟ್ಟಿಕೊಳ್ಳಬೇಕು. ಕನ್ನಡ ಪರ ಸಂಘಟನೆಯವರು ಕನ್ನಡ ಉಳಿಸುವ ಮತ್ತು ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡ್ತಿದ್ದಾರೆ. ನಮ್ಮದು ಇದು ಸಿರಿಗನ್ನಡ ನಾಡು. ಕನ್ನಡ ಶಾಲೆಗಳು ಮುಚ್ಚಿ ಹೋಗುವ ಆತಂಕ ನಮ್ಮನ್ನ ಕಾಡುತ್ತಿದೆ. ಅನ್ಯ ಭಾಷೆಗೆ ನಾವುಗಳು ಮಾರು ಹೋಗಿ ನಮ್ಮತನವನ್ನ ಮರೆಯುತ್ತಿದ್ದೇವೆ. ಕನ್ನಡ ಭಾಷೆ ಉಳಿಯಬೇಕು, ಬೆಳೆಯಬೇಕು, ಎಲ್ಲಾ ಭಾಷೆಗಳನ್ನ ಕಲಿಯಬೇಕು, ಆದ್ರೆ ವ್ಯವಹಾರಿಕವಾಗಿ ಕನ್ನಡ ಭಾಷೆಯನ್ನ ಬಳಕೆ ಮಾಡಬೇಕು ಎಂದರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆ ಮಹೇಶ್ ಮಾತನಾಡಿ, ಈ ಊರಿನಲ್ಲಿ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವವನ್ನ ಅದ್ಧೂರಿಯಾಗಿ ಆಚರಣೆ ಮಾಡಲಾಗುತ್ತೆ. ಹೊರ ರಾಜ್ಯದವರು ಇಲ್ಲಿ ಅತಿ ಹೆಚ್ಚು ಕೆಲಸ ಮಾಡ್ತಾ ಇದ್ದಾರೆ. ನಾವೇ ಅನ್ಯ ಭಾಷೆಯನ್ನ ಕಲಿತು ಅವುಗಳನ್ನ ಬಳಕೆ ಮಾಡ್ತಿದ್ದೇವೆ. ಹೀಗೆ ಆಗ್ಬಾರ್ದು, ಸ್ಥಳೀಯರಿಗೆ ಉದ್ಯೋಗ ದೊರಕಬೇಕು ಎಂದರು. ರವೀಂದ್ರ ಬಾಕಳೆ, ಎಚ್ಎಸ್ ಸೋಂಪೂರು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಶೇಖರಗೌಡ ಮಾಲಿಪಾಟೀಲ್, ಮುಖಂಡ ದೊಡ್ಡ ಬಸನಗೌಡ ಪಾಟೀಲ್ ಬಯ್ಯಾಪುರು ಮಾತನಾಡಿದರು. ಶರಣಪ್ಪ ಲೈನದ್ ಕಾರ್ಯಕ್ರಮವನ್ನ ನಿರ್ವಹಿಸಿದ್ರು. ವೇದಿಕೆಯಲ್ಲಿ ಮಲ್ಲಯ್ಯ ಹಿರೇಮಠ್, ವಾಲ್ಮೀಕಿ ಗುರುಕುಲದ ಪವನ್ ಕುಮಾರ್ ಸ್ವಾಮೀಜಿ, ಬಾಲಪ್ಪ ಅಜ್ಜನವರು, ಹೆಡ್ ಘಟಕದ ಅಧ್ಯಕ್ಷ ಪರಸಪ್ಪ ಅಳ್ಳಳ್ಳಿ, ಆದಪ್ಪ ಉಳ್ಳಾಗಡ್ಡಿ, ಚಂದ್ರಶೇಖರ್ ಹಾಗಲದಾಳ, ಎಸ್ಜಿ ಕಡೇಮನಿ, ಸಿಆರ್ಪಿ ಬಸವರಾಜ್, ಶಿವನಗೌಡ ಪಾಟೀಲ್, ಮಂಜುನಾಥ್ ಗೌಡ ಪಾಟೀಲ್, ಕರವೇ ತಾಲೂಕಾ ಅಧ್ಯಕ್ಷ ಪ್ರಕಾಶ್ ಮನೇರಾಳ, ಮಂಜುನಾಥ್ ಕಜ್ಜಿ, ಪುಂಡಲಿಕಪ್ಪ ಬುಡಕುಂಟಿ, ಸಂಗಪ್ಪ ಬಿಜ್ಕಲ್, ಕಳಕಪ್ಪ ಬಳೂಟಗಿ, ಶಿವರಾಯಪ್ಪ ವಡ್ಡರ್, ಶರಣಪ್ಪ ಗುಮಗೇರಿ, ವಿರೂಪಾಕ್ಷಪ್ಪ ಮಡಿವಾಳರ್ ಸೇರಿದಂತೆ ಕರವೇ ಪದಾಧಿಕಾರಿಗಳು ಹಾಗೂ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು. ಬೆಳಗ್ಗೆ ಕನ್ನಡ ಧ್ವಜ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಕಲ ಮಂಗಳ ವಾದ್ಯ ಮೇಳದೊಂದಿಗೆ ನಡೆದಿದೆ. ರಾತ್ರಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಅನಾವರಣಗೊಂಡಿದ್ವು. ವರದಿ Sharanappa Lainad, Hiremannapura, Chanakya express news bureau, Kushtagi.
ಕನ್ನಡ ರಾಜ್ಯೋತ್ಸವ ದಿನಾಚರಣೆಗೆ ಕನ್ನಡ ರಾಜ್ಯೋತ್ಸವದ ಕರ್ನಾಟಕ ರಕ್ಷಣಾ ವೇದಿಕೆ ಜಯವಾಗಲಿ,
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ ಎ ನಾರಾಯಣಗೌಡರಿಗೆ, ಸಮರಸಿಂಹ ಟಿ ಎ ನಾರಾಯಣಗೌಡರಿಗೆ.
ಜಯವಾಗಲಿ.
ಒಂದೇ ಒಂದೇ, ಏನೇ ಬರಲಿ ಏನೇ ಬರಲಿ, ಜೈ ಜವಾನ್, ಜೈ ಜವಾನ್.
ಕರ್ನಾಟಕ ಜೈ ಕಿಸಾನ್, ಜೈ ಕಿಸಾನ್. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಒಂದೇ ಒಂದೇ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಕರ್ನಾಟಕ ಮಾತಾ ಕಿ, ಜೈ ಕರ್ನಾಟಕ ಮಾತಾ ಕಿ. ಒಂದೇ ಒಂದೇ.
ಕರ್ನಾಟಕ ಇವತ್ತೇ ನಾವು ನವೆಂಬರ್ ಹದಿನಾರರಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಇವತ್ತು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಮನ್ನಾಪುರ ಗ್ರಾಮ ಘಟಕದಿಂದ ನಾಲ್ಕನೇ ವರ್ಷದ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಾವು ಆಚರಿಸ್ತಾ ಇದ್ದೇವೆ. ಆ ಅದ್ದೂರಿಯಾಗಿ ಆಚರಿಸಲು ಕಾರ್ಯ ಕಾರಣ ಏನಪ್ಪ ಅಂದ್ರೆ, ಈ ಊರಿನ ಗ್ರಾಮದ ಹಿರಿಯರು ಮತ್ತು ಶ್ರೀ ಗೋಸಿದ್ದೇಶ್ವರ ಪ್ರೌಢಶಾಲೆಯ ಮುಖ್ಯಸ್ಥರು, ಮುದ್ದು ಮಕ್ಕಳು ಎಲ್ಲರೂ ಇವತ್ತು ಎಲ್ಲರೂ ಸೇರಿ ನಾವೇನು ಒಂದು ಮನ್ನಾಪುರ ಮನ್ನಾಪುರದಲ್ಲಿ ರಾಜ್ಯೋತ್ಸವ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದೇವೆ. ಆ ರಾಜ್ಯೋತ್ಸವ ನಾಲ್ಕು ವರ್ಷಗಳ ಕಾಲ ಯಶಸ್ವಿಯಾಗಿದೆ. ಆ ಯಶಸ್ವಿಗೆ ಎಲ್ಲರಿಗೂ ಸಹಕರಿಸಿದಂಥ ಎಲ್ಲ ಊರಿನ ಹಿರಿಯರಿಗೂ ಗುರಿಯರಿಗೂ ವಂದಿಸುತ್ತಾ ಮತ್ತು ಇನ್ನೂ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಮನ್ನಾಪುರ ಗ್ರಾಮದಲ್ಲಿ ಆಗಲಿ ಅಂತೇಳಿ ಎಲ್ಲರಿಗೂ ನಾನು ಆಶಿಸುತ್ತಾ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಎಲ್ಲರಿಗೂ ಊರಿನ ಗುರು ಹಿರಿಯರಿಗೂ, ಮಕ್ಕಳಿಗೂ, ಮುದ್ದು ಮಕ್ಕಳಿಗೂ ಮತ್ತು ಮಾತೆಯರಿಗೂ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನು ಅನುವು ಮಾಡಿಕೊಳ್ಳುತ್ತಿದ್ದೇವೆ.
ಮಾಡ್ಕೊಂಡು ಬರ್ಬೇಕು, ಹಾಗಾಗಿ ವಿಳಂಬ ಆಗ್ತದೆ. ಆದಮೇಲೆ ನಮ್ಮೆಲ್ಲ ಮುಗಿದ ಮುಗಿಯೋದಾಗ ನೀವೆಲ್ಲರೂ ತುಂಬತೈತೆ, ಮತ್ತು ನಿಮ್ಗೆ ಚಾಲೂ ಆಗುತ್ತೆ ಕಾರ್ಯಕ್ರಮ. ಒಟ್ಟಾರೆ ಭರತ ಭೂಮಿಯಲ್ಲಿ ಜನಿಸ್ತಾ ಜನಿಸ್ತಕ್ಕಂಥದ್ದೇ ನಮ್ಮೆಲ್ಲರ ಪುಣ್ಯ. ಅದರಲ್ಲೂ ಕನ್ನಡ ನಾಡಿನಲ್ಲಿ ಜನಿಸ್ತಕ್ಕಂಥದ್ದು ನಮ್ಮ ಏಳೇಳು ಜನ್ಮದ ಪುಣ್ಯ ಅಂತೇಳಿ ನಾವೆಲ್ಲರೂ ಕೂಡ ಭಾವಿಸ್ಕೊಳ್ಬೇಕಾಗ್ತದೆ. ಇಲ್ಲಿ ಶರಣರ ನಾಡು, ಮಹಾತ್ಮರ ಬೀಡು, ಅನೇಕ ಜನ ಶರಣರು ಆಗಿ ಹೋಗಿದ್ದಾರೆ, ಅನೇಕ ಜನ ಮಹಾತ್ಮರು ಇಲ್ಲಿದ್ದಾರೆ. ಅವರೆಲ್ಲರ ಮಾರ್ಗದರ್ಶನ ಮತ್ತು ಅವರೆಲ್ಲರ ಆಶೀರ್ವಾದದೊಂದಿಗೆ ನಾವು ಇವತ್ತು ಬದುಕನ್ನು ಸಾಗಿಸ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಕಾಣ್ತೇವೆ. ವಿಶೇಷವಾಗಿ ನವೆಂಬರ್ ತಿಂಗಳಲ್ಲಿ ಮಾತ್ರ ಈ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದರೆ ಅದು ಮುಗಿದು ಹೋಗೋದಿಲ್ಲ. ಅದು ನಮ್ಮೆಲ್ಲರ ರಕ್ತದ ಕಣಕಣಲ್ಲೂ ಕೂಡ ಕನ್ನಡಾಂಬೆಯ.